ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ರಾಂಪುರ ಗ್ರಾಮದ ಎಸ್ಎಲ್ಎನ್ಎಸ್ ಶಾಲಾ ಮೈದಾನದಲ್ಲಿ ಕ್ಷೇತ್ರ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಯ ಪ್ರಚಾರ ಹಿನ್ನೆಲೆಯಲ್ಲಿ ರಾಂಪುರ, ಜೆಬಿಹಳ್ಳಿ, ಸಂತೆಗುಡ್ಡ, ತಮ್ಮೇನಹಳ್ಳಿ, ದೇವಸಮುದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮುಖಂಡರ ಹಾಗೂ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ವಹಿಸಿ ಮಾತನಾಡಿದರು. ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿ ನುಡಿದಂತೆ ನಡೆದ ಸರ್ಕಾರ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಇಂತಹ ಪಕ್ಷದಲ್ಲಿ ಮತದಾರರೇ ನಮಗೆ ಸೆವೆನ್ ಸ್ಟಾರ್ಸ್. ನಾನು ಏಳು ಬಾರಿ ಶಾಸಕನಾಗಿ ಆಯ್ಕೆಯಾಗಿದ್ದಕ್ಕೆ ಎಲ್ಲರೂ ನನ್ನನ್ನು ಸೆವೆನ್ ಸ್ಟಾರ್ ಅಂತ ಬಿರುದು ನೀಡಿದ್ದಾರೆ. ಆದರೆ ಸೆವೆನ್ ಸ್ಟಾರ್ ನಾನಲ್ಲ, ಕಾರ್ಯಕರ್ತರು ಹಾಗೂ ನನ್ನ ಮತದಾರರು ಅಂತ ಹೇಳಿದರು. ಈ ಬಾರಿ ಮತದಾರ ಬಂಧುಗಳು ಹಸ್ತದ ಗುರುತಿಗೆ ಹೆಚ್ಚಿನ ಮತಗಳನ್ನು ನೀಡುವ ಮೂಲಕ ಪಕ್ಷದ ಅಭ್ಯರ್ಥಿಯಾಗಿರುವ ಬಿ ಎನ್ ಚಂದ್ರಪ್ಪ ಅವರನ್ನು ಹೆಚ್ಚಿನ ಬಹುಮತದಿಂದ ಆಯ್ಕೆ ಮಾಡಬೇಕಾಗಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ಶಾಸಕರ ಸಮ್ಮುಖದಲ್ಲಿ ನಾನಾ ಪಕ್ಷದ ಮುಖಂಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಡ್ಗಳನ್ನು ಮತದಾರರಿಗೆ ವಿತರಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಹಾಗೂ ಯುವ ಮುಖಂಡರುಗಳು, ಸ್ಥಳೀಯ ಚುನಾಯಿತ ಜನಪ್ರತಿನಿಧಿಗಳು, ಕಾರ್ಯಕರ್ತರು, ಅಭಿಮಾನಿಗಳು ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬರ್ಬೇಕು, ಅವರು ಪಕ್ಷ ಸೇರ್ಪಡೆ ಆಗ್ಬೇಕು. ಸಣ್ಣಪ್ಪ
ಅಭ್ಯರ್ಥಿ ಆದಂತ ಚಂದ್ರಪ್ಪ ಸರ್ ಅವರು ಈ ಸರ್ತಿ ಕಣದಲ್ಲಿ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಕೂಡ ಹೆಚ್ಚಿನ ಒಂದು ಬಹುಮತದಿಂದ ಅವರನ್ನು ಗೆಲ್ಲಿಸಿ ಲೋಕಸಭೆಗೆ ಕಳಿಸ ಕಳಿಸ್ಬೇಕೆಂದು ಹೇಳ್ಬಿಟ್ಟು ನಾನು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಚಂದ್ರಪ್ಪರವರು ತುಂಬಾ ಸರಳ ಸಜ್ಜನ ಹೊಂದಿರುವಂತಹ ವ್ಯಕ್ತಿಗಳು. ಅವರು ಈ ಹಿಂದೆ ನಮ್ಮ ಚಿತ್ರದುರ್ಗ ಕ್ಷೇತ್ರಕ್ಕೆ ಸಂಸದರಾದಂಥ ಸಂದರ್ಭದಲ್ಲಿ ಕೂಡ ಅನೇಕ ರೀತಿಯ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡ್ತಾ ಬಂದಿದ್ದರು. ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಒಂದು ಭದ್ರಕೋಟೆ. ಎರಡ್ ಸಾವಿರದ ಹದಿನಾಲ್ಕು ಚುನಾವಣೆ ಇರ್ಬೋದು, ಹತ್ತೊಂಬತ್ತು ಚುನಾವಣೆಯಲ್ಲಿ ಇರ್ಬೋದು, ಬಹಳ ಬಹಳ ಲೀಡ್ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದಿಂದಲೇ ಬಂದಿತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಅದೇ ರೀತಿ ಈ ಸತಿ ಕೂಡ ಇನ್ನ ಹೆಚ್ಚಿನ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಚಂದ್ರಪ್ಪ ಅವರಿಗೆ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಕ್ಷೇತ್ರದಿಂದ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಲೀಡ್ ಬರಬೇಕೆಂದು ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟ.
ಇವತ್ತು ಅವರೆಲ್ಲರೂ ಸಂತೋಷವಾಗಿದ್ದಾರೆ. ಇವತ್ತು ಶಾಸಕರು ಹೇಳ್ತಾ ಇದ್ರು, ಏನಪ್ಪಾ ನಮ್ಮ ಫಂಕ್ಷನ್ ಒಳಗೆ ಎಂದೆಂದೂ ಕಾಣದಂತ ಆ ಮಹಿಳೆಯರು ಇವತ್ತು ನಮ್ಮ ನಮ್ಮ ಫಂಕ್ಷನ್ಗೆ ಬರ್ತಾ ಇದ್ದಾರಲ್ಲ ಅಂತಂತೇಳಿ ಅವ್ರಂತ ಇದ್ರು. ಅದಕ್ಕೆಲ್ಲ ಕಾರಣ ಅಂತಂದ್ರೆ ನಮ್ಮ ಸಿದ್ದರಾಮಯ್ಯವರು ಕೊಟ್ಟಂತ ಗ್ಯಾರಂಟಿಗಳು ಕಾರಣ ಆಯ್ತು. ಇಷ್ಟೇ ಅಲ್ಲ, ನೀವು ಇದೇ ಐದು ಗ್ಯಾರಂಟಿಗಾಗಿ ನೀವು ಸೀಮಿತ ಆಗ್ತಕ್ಕಂಥದ್ದಲ್ಲ, ಇನ್ನೂ ಒಂದು ಗ್ಯಾರಂಟಿ ಇದೆ. ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಖರ್ಗೆ ಅವರ ನೇತೃತ್ವದ ಮತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಏನಾದ್ರೂ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ಕರವಾದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಒಂದು ಲಕ್ಷದ ರೂಪಾಯಿಗಳನ್ನ ತಮ್ಮ ಮನೆಯ ಬಾಗಿಲಿಗೆ ತರಿಸ್ತಕ್ಕಂಥದ್ದು ಆಗ್ತಾ ಇದೆ ಇವತ್ತಿನ ದಿನ. ಇನ್ನು ಕೆಲವೇ ಸಮಯದಲ್ಲಿ ನಿಮಗೆ ಹೋಗ್ಬೇಕಾದ್ರೆ ಗ್ಯಾರಂಟಿ ಕಾರ್ಡ್ ಕೂಡ ನಿಮಗೆ ಕೊಡ್ತೇವೆ. ಆದ್ರೆ ಇಷ್ಟೆಲ್ಲ ಹೇಳ್ತಾ ಇಷ್ಟೆಲ್ಲ ಮಾಡ್ತಾ ಇದೆ ಸರ್ಕಾರ ಅಂದ್ಮೇಲೆ ಆ ಋಣವನ್ನ ನಾವು ತೀರಿಸಲೇಬೇಕಾಗಿದೆ. ಯಾವ ತರ ತೀರ್ಸ್ಬೇಕು? ನೀವೇನು ಬದುಕು ಮಾಡಿ ತೀರ್ಸ್ಬೇಕಾಗಿಲ್ಲ, ನೀವೇನು ದುಡ್ಡು ಕೊಟ್ಟು ತೀರ್ಸ್ಬೇಕಾಗಿಲ್ಲ. ನಿಮಗೆ ಇಪ್ಪತ್ತಾರನೇ ತಾರೀಕು ಇರ್ತಕ್ಕಂಥ ಮತದಾನದ ಹಕ್ಕಿದೆ ಅಲ್ಲ, ಆ ಮತದಾನದ ಹಕ್ಕು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಕೊಡುವುದರ ಮುಖಾಂತರ ಆ ಋಣವನ್ನು ನಾವು ಕಾಂಗ್ರೆಸ್ ಪಕ್ಷಕ್ಕೆ ತೀರ್ಕೊಳ್ಳೋಣ.
ಹೀಗಾಗಿ ನಮ್ಮ ನಾಗರೆಡ್ಡಿ ಅವ್ರು ಮಾತಾಡಿದ ನನ್ನ ಸೆವೆನ್ ಸ್ಟಾರ್ ಅಂತ ಕರೆದ್ರು. ಏಳು ಸಾರಿ ಗೆದ್ದದಕ್ಕೆ ಅದು ಹ್ಯಾಟ್ರಿಕ್ ಹೀರೋ ಅಂತ ಕರೀತಾರೆ. ಮೂರ್ ಸಾರಿ ಗೆದ್ರೆ ಅದಕ್ಕೆ ಮೀರಿರ್ತಕ್ಕಂಥ ಪದ ಅಂದ್ರೆ ಸೆವೆನ್ ಸ್ಟಾರ್ ಅಂತ ಕರೀತಾರೆ. ಸೆವೆನ್ ಸ್ಟಾರ್ ಅಂದ್ರೆ ಗುಟ್ಕ ಹಾಕ್ತಾರಲ್ಲ, ಅದಲ್ಲ. ಈಗ ಅದನ್ನ ಅಂದ್ಕೊಂಡೆ ನೀವು ಗುಟ್ಕ ಹಾಕೋರು, ನಮಗೂ ಗುಟ್ಕಗೂ ಆಗೋದಿಲ್ಲ. ಹೀಗಾಗಿ ಅವ್ರು ಏನೋ ಅವರ ಅಭಿಮಾನದಿಂದ ಅವ್ರು ಹೇಳ್ತಾರೆ, ನಾವ್ ಯಾವ್ದು ಸೆವೆನ್ ಸ್ಟಾರ್ಗಳೆಲ್ಲ ಸೆವೆನ್ ಸ್ಟಾರ್ಗಳೆಲ್ಲ ಎಲ್ಲ ನೀವು ನಿಮ್ಗಿಂದ ಆಯ್ಕೆ ಆಗಿರ್ತಕ್ಕಂಥ ನಾನಾಗಿರೋದ್ರಿಂದ ಫಸ್ಟ್ ಆ ಬಿರುದು ಬಿರುದಾಂಕಿತಗಳೆಲ್ಲ ನಿಮಗೆ ಹೋಗ್ಬೇಕು, ನಿಮ್ಮ ಮುಡಿಗೆ ಸೇರ್ಬೇಕದು, ತದನಂತರ ನನಗೆ ಬರ್ಬೇಕು. ಈಗ ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ಈಗ ನಾವು ಮಾತಾಡಿದ್ವಿ, ನಮ್ಮ ಜಯಣ್ಣವ್ರು ಮಾತಾಡ್ತಾ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ನಾನೊಂದು ಮಾತು ಸಿದ್ದರಾಮಯ್ಯನವರಿಗೆ ತುಂಬಾ ಆಪ್ತ, ನಾನು ತುಂಬಾ ಹತ್ತಿರದಲ್ಲಿರ್ತಕ್ಕಂಥ ವ್ಯಕ್ತಿ, ನಾನು ಬಹಳ ಒಳ್ಳೆ ಮನುಷ್ಯ ಆತ. ಮಾತು ಕೊಟ್ರೆ ಮಾತಂಗೆ ನಡೀತಾರೆ. ಹಾಲು ಮತಸ್ಥರ ಒಂದು ಆಶೀರ್ವಾದ, ಅವರ ಒಂದು ಅಭಿಮಾನ ಪ್ರೀತಿ ಒಂದ್ಸಾರಿ ತೋರಿಸಿದ್ರೆ ಅದು ಪರ್ಮನೆಂಟ್ ಆಗಿರುತ್ತೆ ಅಂತ ಹೇಳಿ. ನಮ್ಮಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಕರೆ ಕಂಬಳಿನ ಹಾಸ್ತೀವಿ.
ಹಾಲ್ಗನ್ನು ಹಾರಿಸ್ತೀವಿ ನಾವು. ಕಂಬಳಿ ಮೇಲೆ ಹೊಸ ಮಣಿ ಹಾಕ್ತೀವಿ, ಹೊಸ ಮದುವೆಗಳನ್ನು ಮಾಡ್ತೀವಿ ನಾವು. ಅಂತ ಪವಿತ್ರವಾಗಿರ್ತಕ್ಕಂಥ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಭಾಗದಲ್ಲಿ ಬರ್ತಕ್ಕಂಥ ಒಂದು ಜಾತಿಗೆ ಅವರು ಸೀಮಿತವಾಗ್ತಾರೆ, ಎಲ್ಲಾ ಜಾತಿಗೂ ಸೇರಿಸ್ಕೊಂಡಿದ್ದಾರೆ. ಇಲ್ಲಿ ಸೇರಿರ್ತಕ್ಕಂಥ ಎಸ್ ಸಿಗಳು, ಎಸ್ ಟಿಗಳು, ಕುರುಬ ಜನಾಂಗ, ಗೊಲ್ಲರು, ಲಿಂಗಾಯತರು, ಮುಸ್ಲಿಮ್ಸ್, ಇಷ್ಟು ಜನರು ಕೂಡ ನಾವು ನಾಯಕರು. ಎಲ್ಲ ಇಷ್ಟು ಜನ ಸೇರಿದ್ವಿ ನಾವು. ಇಷ್ಟು ಜನನು ಸೇರಿ ಮಾಡ್ತಕ್ಕಂಥ ವ್ಯವಸ್ಥೆನೇ ಕಾಂಗ್ರೆಸ್ ಅಂತ ಅದು.
ಈಗ ಈ ಸಭೆಯಲ್ಲಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈಗ ಇಲ್ಲಿ ಎಂ ಪಿ ಎಲೆಕ್ಷನ್ ಅಂತ ತಮ್ಗೆಲ್ಲರಿಗೂ ಗೊತ್ತು, ಚೆನ್ನಾಗಿ ಗೊತ್ತಿದೆ ಎಂ ಪಿ ಎಲೆಕ್ಷನ್ ಅಂದ್ರೆ. ಆದ್ರೆ ನನ್ನ ಪ್ರಕಾರ ಇದು ದೇಶದಲ್ಲಿ ನಡೀತಾ ಇರೋದು ಎಂ ಪಿ ಎಲೆಕ್ಷನ್ ಅಲ್ಲ, ಇದೊಂದು ಸ್ವಾತಂತ್ರ್ಯ ಹೋರಾಟ ಅಂತ ನಾನ್ ಭಾವಿಸಿದ್ದೀನಿ ನನ್ನ ಪ್ರಕಾರ. ಯಾಕೆ ಅಂದ್ರೆ ನಲವತ್ತೇಳರಲ್ಲಿ ಈಗ ನಾವೇ ಹುಟ್ಟಿರ್ಲಿಲ್ಲ, ಬಹುಶಃ ನಮ್ಮ ತಂದೆಯವರು ಹುಟ್ಟಿರ್ಲಿಲ್ವೇನೋ, ಅವಾಗ ಹೆಂಗಿತ್ತು ಪರಿಸ್ಥಿತಿ ಏನು ಅಂತ ಬುಕ್ಗಳಲ್ಲಿ, ಸ್ಕೂಲು ಕಾಲೇಜುಗಳಲ್ಲಿ ಓದಿದ್ವಿ. ಆ ತರ ಸಾಧ್ಯನೇ ಇಲ್ಲ ಆಗೋದಕ್ಕೆ ಅನ್ಕೊಂಡು, ಬಟ್ ಆ ತರ ದಿನಗಳು ಬಂದ್ಬಿಟ್ಟಿದೆ. ನಾವು ನೋಡಿದ್ವಿ, ನಾನು ವಕೀಲರು ನೋಡಿದೀವಿ, ಏನು ಫ್ರೀಡಮ್ ಅಂದ್ರೆ ಏನು, ಸ್ವಾತಂತ್ರ್ಯ ಏನು ಅಂದ್ರೆ, ಬಟ್ ಅದೇನು ಕಾಳ್ತಾ ಇಲ್ಲ. ಯಾರಾದ್ರೂ ಅವ್ರು ಹೆಂಗ್ ಹೇಳ್ತಾರೋ ನಾವ್ ಹಂಗೆ ಮಾತಾಡ್ಬೇಕು, ಅವ್ರು ಹೆಂಗ್ ಹೇಳ್ತಾರೆ ಅದೇ ರೀತಿ ನಾವು ಬದುಕ್ಬೇಕು, ಪೂಜೆ ಮಾಡ್ಬೇಕು, ಇದೇ ಮಾಡ್ಬೇಕು, ಅದೇ ಇದೇ ತಿನ್ಬೇಕು ಅಂತ ಕೂಡ ಹೇಳ್ತಾರೆ. ಈಗ ಆ ತರ ಎಲ್ಲ ಮಾಡ್ತಿದ್ದಾರೆ. ಇದು ಸ್ವಾತಂತ್ರ್ಯ ಅಲ್ಲ. ನಿಜವಾಗ್ಲೂ ನಮ್ ಸ್ವಾತಂತ್ರ್ಯ ಬರ್ಬೇಕು ಅಂದ್ರೆ ನಾವು ಆ, ಒಳ್ಳೆಯವ್ರನ್ನ ಆಯ್ಕೆ ಮಾಡೋ. ಒಳ್ಳೆಯವ್ರು ಅಂದ್ರೆ ಯಾರು? ನಮ್ಮ ಕಾಂಗ್ರೆಸ್, ನಮ್ಮ ರಾಜೀವ್ ಗಾಂಧಿ. ಯಾಕಂದ್ರೆ ನಮ್ ಕಾರಣಾಂತರಗಳಿಂದ ನಮ್ ಚಿಕ್ಕಪ್ಪನವರು ಹೋದ್ಸತಿ ಬಿಜೆಪಿಗೆ ಹೋದ್ರು, ಅವ್ರ ಮೇಲೆ ಪ್ರೀತಿ, ನಮ್ ತಂದೆ ಅಂತ ನಾವು ಹೋದ್ವಿ ಮಾಡಿದ್ವಿ ಅನ್ನೋ ಯಾವತ್ತೂ ನಾವು ಆ ಪಾರ್ಟಿಗೆ ಓಡಾಡಿಲ್ಲ. ಇವತ್ತು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಮ್ಗೆ ಇಷ್ಟ ಆಗಲ್ಲ ಆ ಪಾರ್ಟಿ, ಇಷ್ಟ ಆಗೋದೇ ಇಲ್ಲ. ಇಲ್ಲಿ ಮತ್ತೆ ಇದು ಅವಕಾಶ ಇದೆ, ಚಂದ್ರಪ್ಪ ಅವ್ರು ನಿಂತಿದ್ದಾರೆ. ಹಿಂದೆ ಅವ್ರು ಮಾಡಿರೋರು, ಅವ್ರು ಮಾತಾಡಿರೋದೆಲ್ಲ ನೋಡಿದೀನಿ. ಇದು ಸ್ವೀಟ್ ಪರ್ಸನ್, ಅದಕ್ಕೆ ಅವರೇ ಆಗ್ಲಿ ಅಂತ ನನ್ನ ಉದ್ದೇಶ. ಅದಕ್ಕೆ ಮತ್ತೆ ಈ ವೋಟ್ ಕೊಡೋದು ನಾವೆಲ್ಲರೂ ಕೊಡ್ತಾರೆ ಚಂದ್ರಪ್ಪ ಅವ್ರಿಗೆಲ್ಲ. Rahul Gandhi is a gentleman ಅಂತ ಜೆಂಟಲ್ಮನ್ ಒಳ್ಳೆಯವ್ರು ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾವೆಲ್ಲ ಸ್ವಲ್ಪ ಕಷ್ಟ ಬಿದ್ದು ಮಾಡ್ಬೇಕು ಅಂತ ಮನಸ್ಸು ಅನ್ಕೊಂಡಿದೀವಿ.